ನೋಡಿ, ನಿಜವಾಗ್ಲೂ ಆನೆಗಳ ವಿಚಾರದಲ್ಲಂತೂ ಬಹಳನೇ ಆಶ್ಚರ್ಯ ಆಗುತ್ತೆ. ಕಾಡಾನೆ Bheema N H seventy five ಏನಿದೆ ಹೈವೇ, ಅದನ್ನ ದಾಟಿ ಆಲೂರು ರೇಂಜ್ಗೆ ಹೋಗಿರ್ತಾನೆ. ಅಬ್ನಾ ಕಾಡು ಅಂತ ಬರುತ್ತೆ, ಆಚಗೋಡ್ನಹಳ್ಳಿ ಅಂತ ಬರುತ್ತೆ, ಅವೆಲ್ಲವೂ ಕೂಡ ಅದು ಬಾರ್ಡರ್ ಆಗುತ್ತೆ. ಸೊ ಕೊಡಗಿನ ಬಾರ್ಡರ್ ಅಲ್ಲಿ ಸ್ವಲ್ಪ ಹತ್ರನೇ ಆ ಭಾಗಕ್ಕೆ ಹೋಗಿರ್ತಾನೆ. ಫೈಟ್ ಎಲ್ಲ ಆಡಿ ನೋವಿನಲ್ಲಿ ಅಲ್ಲೇ ಇರ್ತಾನೆ, ಗಾಯ ಎಲ್ಲ ವಾಸಿ ಮಾಡ್ಕೊಂಡಿದ್ದಾನೆ ಅನ್ಸುತ್ತೆ. ಮತ್ತೆ ನೋಡಿ ರಾತ್ರೋರಾತ್ರಿ ಆ ಹೈವೇನ ದಾಟಿ ವಾಪಸ್ ಸಕಲೇಶ್ಪುರ ರೇಂಜ್ಗೆನೆ ಬಂದಾಯ್ತು. ಆನೆ ಮೂವ್ಮೆಂಟ್ ಅದಕ್ಕೇನೆ ಹೇಳಿದ್ದು ಅನ್ಪ್ರಿಡಿಕ್ಟಬಲ್. ಒಂದು ದಿವಸದಲ್ಲಿ ಏನಿಲ್ಲ ಅಂದ್ರೂ ಇಪ್ಪತ್ತರಿಂದ ಮೂವತ್ತು ಮೂವತ್ತೈದು ಕಿಲೋಮೀಟರ್ ನಡೆಯುವಂತ ಒಂದು ಸಾಮರ್ಥ್ಯವೂ ಕೂಡ ಇದೆ. ಅದೇ ರೀತಿ ವೈಲ್ಡ್ ಭೀಮಾ ಅಷ್ಟು ಗಾಯ ಇದ್ರು ನೋವಿದ್ರು ಕೂಡ ಗಾಯ ವಾಸಿ ಆಗಿದೆ ಅನ್ಸುತ್ತೆ. ಆದ ಕಾರಣವೇ ಎಷ್ಟೊಂದೆಲ್ಲ ಮೂವ್ಮೆಂಟ್ ಆಗ್ತಾ ಇರೋದು, ಫಾಸ್ಟ್ ಆಗಿ ನಡೀತಾ ಇದ್ದಾನೆ. ಆ, ಒಂದು ದಿವಸಕ್ಕೆ ಸುಮಾರು ಒಂದು ಇಪ್ಪತ್ತು ಕಿಲೋಮೀಟರ್ ಅಂತ ಅಷ್ಟೊಂದೆಲ್ಲ ನಡೀತಾ ಇದ್ದಾನೆ ವೈಲ್ಡ್ ಭೀಮಾ. ಚೆನ್ನಾಗಿದ್ದಾನೆ, ಆರೋಗ್ಯವಾಗಿದ್ದಾನೆ, ಶೇಕಡ ಎಪ್ಪತ್ತರಷ್ಟು ಆ, ಗುಣಮುಖನಾಗಿದ್ದಾನೆ ಅಂತ ಹೇಳ್ಬೋದು. ಪ್ರಕೃತಿಯ ಆನೆಗಳಿಗೆ ಚಿಕಿತ್ಸೆ, ಅದಕ್ಕೇನೆ ಹೇಳಿದ್ದು ಅರಣ್ಯ ಅಧಿಕಾರಿಗಳು ನಾವು ಕಂಪ್ಲೀಟ್ ಮಾನಿಟರ್ ಮಾಡ್ತಾ ಇದೀವಿ ಆನೆಗಳನ್ನ, ಕಂಪ್ಲೀಟ್ ಟ್ರ್ಯಾಕ್ ಅನ್ನ ಮಾಡ್ತೀವಿ ಡ್ರೋನ್ ಮೂಲಕ ಮತ್ತೆ ಬೈ ಫುಟ್ ಮೂಲಕ. ಅಂದ್ರೆ ಆನೆ ಕಾರ್ಯಪಡೆ ಏನ್ ಮಾಡ್ತಾರೆ, ಅವರಿಗೆ ಅದೇ ಕೆಲಸ ಆಗಿರುತ್ತೆ, ಕಂಪ್ಲೀಟ್ ಆನೆಗಳನ್ನ ಟ್ರ್ಯಾಕ್ ಮಾಡುವಂತದ್ದು. ಸೊ ಈಗ ನಮ್ಮ ವೈಲ್ಡ್ ಭೀಮಾ ಎಲ್ಲಿತಾನೆ? ಎಲ್ರಿಗೂ ಕೂಡ ಆಶ್ಚರ್ಯ ಆಗ್ಬೋದು. ಎನ್ ಎಚ್ ಸೆವೆಂಟಿ ಫೈವ್ ದಾಟ್ತಾನೆ. ಎನ್ ಎಚ್ ಸೆವೆಂಟಿ ಫೈವ್ ದಾಟಿ ಈಗ ಸದ್ಯಕ್ಕೆ ಇರುವಂತ ಒಂದು ಪ್ರೆಸೆಂಟ್ ಜಾಗ ಅಂತಾನೆ ಹೇಳ್ಬೋದು. ನಿಜವಾಗ್ಲೂ ಕೂಡ ಎಲ್ರಿಗೂ ಕೂಡ ಇಷ್ಟ ವೈಲ್ಡ್ ಭೀಮಾ. ವೈಲ್ಡ್ ಭೀಮನ ಅಭಿಮಾನಿಗಳು ತುಂಬಾ ಜನ ಇದ್ದಾರೆ. ನೋಡಿ, ಎನ್ ಎಚ್ ಸೆವೆಂಟಿ ಫೈವ್ ಬರುವುದು ಇದೇನೆ, ಎನ್ ಎಚ್ ಸೆವೆಂಟಿ ಫೈವ್ ಇದು. ಸೊ ಈ ಒಂದು ರೋಡ್ನ ದಾಟಿದ್ದಾನೆ ನೋಡಿ, ಇಲ್ಲಿ ಎನ್ ಎಚ್ ಸೆವೆಂಟಿ ಫೈವ್ ಕಾಣ್ತಾ ಇದೆ, N H seventy five. So ಇದನ್ನ ದಾಟಿ ಎಷ್ಟು ಬೇಗ ಮೂವ್ಮೆಂಟ್ ಆಗಿದ್ದಾನೆ ಅಂದ್ರೆ ನಿಜವಾಗ್ಲೂ ಕೂಡ ಆಶ್ಚರ್ಯ ಆಗ್ಬಿಡುತ್ತೆ. ಎಲ್ಲ ಜಾಗಗಳು ತುಂಬಾ ಚೆನ್ನಾಗಿ ವೈಲ್ಡ್ ಭೀಮನಿಗೆ ಗೊತ್ತಿರುವಂತ ಜಾಗ, ಸಿಕ್ಕಾಪಟ್ಟೆ ಸೂಪರ್ ಆಗಿ ಓಡಾಡ್ತಾನೆ. ವೈಲ್ಡ್ ಭೀಮ ವಾಪಸ್ಸು ಬಂದೇ ಬರ್ತಾನೆ ಅಂತ ಎಲ್ರಿಗೂ ಕೂಡ ಗೊತ್ತಿತ್ತು, ಬಟ್ ಇಷ್ಟು ಬೇಗ ಬರ್ತಾನೆ ಅಂತ ಯಾರು ಕೂಡ ಎಕ್ಸ್ಪೆಕ್ಟ್ ಸಹ ಮಾಡಿರ್ಲಿಲ್ಲ. ಆದ್ರೆ ಈಗ ವಾಪಸ್ಸು ಭೀಮ ಬಂದಿದ್ದಾನೆ ಸಕಲೇಶ್ಪುರ ರೇಂಜ್ಗೆ. ಇನ್ನ ಕೆಲವು ದಿವಸಗಳಲ್ಲಿ ವಾಪಸ್ Belur ರೇಂಜ್ಗೂ ಕೂಡ ಬರುವಂತ ಸಾಧ್ಯತೆ ಇದೆ. ಆತನ ಮೂವ್ಮೆಂಟ್ ಅಂದ್ರನೇ ಹಾಗೆ. ಈ ಕಡೆ ಎಲ್ಲ ಈತನಿಗೆ ಚಿರಪರಿಚಯವಾದಂತಹ ಜಾಗವಾದಂತ ಕಾರಣ ಸದ್ಯಕ್ಕೆ ಪ್ರೆಸೆಂಟ್ ನಲ್ಲಿ ಇರುವ ಒಂದು ಜಾಗ ವೈಲ್ಡ್ ಭೀಮಾ ಇಲ್ಲಿದ್ದಾನೆ ಸಕಲೇಶ್ಪುರ ರೇಂಜ್ಗೆ. ಗಾಯವು ಕೂಡ ಕಡಿಮೆ ಆಗಿದೆ, ಆರಾಮಾಗಿದ್ದಾನೆ, ಆರಾಮಾಗಿ ಸುತ್ತಾಡ್ತಿದ್ದಾನೆ, ಒಂಟಿಯಾಗಿ ಓಡಾಡ್ತಾ ಇದ್ದಾನೆ. ಮತ್ತೆ ಸಾರ್ವಜನಿಕರಿಗೆ, ಕೂಲಿ ಕಾರ್ಮಿಕರಿಗೆ ಎಚ್ಚರದ ಮಾಹಿತಿಯನ್ನು ಸಹ ಕೊಡ್ತಾ ಹೋಗ್ತಾರೆ ಅರಣ್ಯ ಇಲಾಖೆ ಅರಣ್ಯ ಸಿಬ್ಬಂದಿ ವರ್ಗದವರು.
ನಂತರದಲ್ಲಿ ಆ, ಹತ್ತಿರದಿಂದ ಕೂಡ ಅಬ್ಸರ್ವ್ ಮಾಡ್ತಾರೆ ಆನೆ ಕಾರ್ಯಪಡೆ, ಆನೆ ಯಾವ ರೀತಿ ಇದೆ, ಆರೋಗ್ಯವಾಗಿದೆಯಾ ಅಂತ. ಗಾಯವೂ ಕೂಡ ವಾಸಿ ಆಗ್ತಾ ಇದೆ. ಇದು ಯಾವ ರೀತಿ ಚಿಕಿತ್ಸೆ ತನ್ನ ತಾನೇ ಪಡ್ಕೊಳ್ಳುತ್ತೆ ಅಂದ್ರೆ ನೋಡಿ, ಪ್ರಕೃತಿಯ ಮಣ್ಣು ಏನಿದೆ ಆ ಮಣ್ಣಿನ ಮೂಲಕ, ಕೆಸರಾಗಿರ್ಬೋದು, ನೀರಿನ ಮೂಲಕ, ನೀರನ್ನ ಹಾಕಿಕೊಳ್ಳುವ ಮೂಲಕ ಕಂಪ್ಲೀಟ್ ಆಗಿ ಗಾಯಗಳನ್ನ ವಾಸಿ ಮಾಡ್ಕೊ ಹೋಗ್ತವೆ ಪ್ರಾಣಿಗಳು. ಆ ಸೊಂಡ್ಲತ್ರ ಏನದು ದಂತ ಮುರಿದೋಯ್ತು, ಅಲ್ಲಿ ಒಳಗಡೆ ಗಾಯಗಳಾಗಿರುತ್ತೆ, ಅದನ್ನ ಸೊಂಡ್ಲ ಮೂಲಕ ನೀರ್ ಹಾಕೊಳ್ಳೋದು, ಕೆಸರು ಹಾಕೊಳ್ಳೋದು, ಆ ರೀತಿ ಮಾಡ್ಕೊಂಡ್ ಮಾಡ್ಕೊಂಡು ಕಂಪ್ಲೀಟ್ ಆಗಿ ಗಾಯವನ್ನ ವಾಸಿ ಮಾಡ್ಕೋತಾ ಇದ್ದಾನೆ ವೈಲ್ಡ್ ಭೀಮಾ. ನಿಮ್ಗೆ ಇಲ್ಲೇ ಕ್ಲಿಯರ್ ಪಿಕ್ಚರ್ ಗೊತ್ತಾಗುತ್ತೆ ವೈಲ್ಡ್ ಭೀಮನ ಮೂವ್ಮೆಂಟ್ ಯಾವ ರೀತಿ ಇತ್ತು. ನೋಡಿ, ಇಲ್ಲಿ ವಡೂರ್ ಅಂತ ಬರುತ್ತೆ, ವಡೂರ್ ಭಾಗದೆಲ್ಲ ವೈಲ್ಡ್ ಭೀಮಾ ಓಡಾಡಿದ. ಮತ್ತೆ ಇದೇ ವಡೂರ್ ಭಾಗದಲ್ಲಿ ಅಡ್ಕ ಬಡ್ಕ ಅಂತ ಏನು ಸೆರೆ ಆಗಿತ್ತು, ಇದೇ ಒಂದು ವಡೂರ್ ಭಾಗದಲ್ಲಿ ಅಲ್ಲಿಯೇ ನಮ್ಮ ಕುಮ್ಕಿ ಆನೆಗಳು ಸಹ ಕ್ಯಾಪ್ ಮಾಡಿದ್ದು. ಈಗ ಆ, ಭೀಮಾ ಸಹ ಇಲ್ಲೇ ಓಡಾಡ್ಕೊಂಡು, ಅಂದ್ರೆ ಫೈಟ್ ಆದ ಬಳಿಕ ಇಲ್ಲೇ ವಾಪಸ್ ಓಡಾಡ್ಕೊಂಡು ಇದ್ದ. ಇದೇ ಎನ್ ಎಚ್ ಸೆವೆಂಟಿ ಫೈವ್ ದಾಟಿ ಹೋಗಿದ್ದ, ಆಲೂರು ತಾಲೂಕ್ ಸೇರತ್ತದು. ಆದ್ರೆ ನಿನ್ನೆ ರಾತ್ರಿ ರಾತ್ರಿ ನೋಡಿ, ಇದೇ ಒಂದು ಭಾಗವಾಗಿ ಎನ್ ಎಚ್ ಸೆವೆಂಟಿ ಫೈವ್ ಕಾಣಿಸ್ತಿದೆಯಲ್ವಾ, ಮಟ್ಸಾಗರ. ಸೊ ಇದೇ ಒಂದು ರಸ್ತೆ, ಅಲ್ಲೊಂದು ಕಿರಿಕ್ ಪಾರ್ಟಿ ಕ್ಯಾಂಟೀನ್ ಬರುತ್ತೆ, ಅದೇ ಒಂದು ರಸ್ತೆ ಹೋದಂತ ರಸ್ತೆಯಲ್ಲಿ ವಾಪಸ್ ಅದೇ ರಸ್ತೆಯಲ್ಲಿ ದಾಟಿದ್ದಾನೆ, ಅದೇ ಒಂದು ಮಾರ್ಗದಲ್ಲಿಯೇ ನಡ್ಕೊಂಡ್ ಬಂದಿದ್ದಾನೆ. ಆನೆ ದಾರಿ ಅಂತಾರಲ್ಲ, ಅದೇ ಒಂದು ಜಾಗ ದಾರಿಲಿ. ಮತ್ತೆ ಅಲಸುಲಿಗೆ ಇಲ್ಲಿಗೆ ಬರ್ತಾನೆ, ಒಂಥರ ಕಿರೆಹಳ್ಳಿಗೆ ಬರ್ತಾನೆ. ಇಲ್ಲಿ ನೋಡಿ ಉದಯವರ ಈಗ ಸದ್ಯಕ್ಕೆ ಗುಡ್ಬೆಟ್ಟೆ ಎಸ್ಟೇಟ್ ಅಂತ. ಸೊ ಲಾಸ್ಟ್ ಎಲ್ಲಿ ಭೀಮಾ ನಿಂತಿದ್ದ, ಆ ವಿಕ್ರಮ್ ಗೌಡ್ರೆಲ್ಲ ಮಾತನಾಡಿದ್ರು. ಸೊ ಒಂದು ಕಾಫಿ ಎಸ್ಟೇಟ್ ಹತ್ರ ಅದೇ ಒಂದು ಭಾಗಕ್ಕೆ ಭೀಮಾ ಬಂದು ಈಗ ಸದ್ಯಕ್ಕೆ ಅಲ್ಲೇ ರೆಸ್ಟ್ ಮಾಡುವಂಥದ್ದು, ಅಕ್ಕಪಕ್ಕ ಏನೋ ಮೇವು ಸಿಗುತ್ತೆ ತಿನ್ನೋದು, ನಿಂತ್ಕೊಳ್ಳೋದು, ಮಲಗೋದು, ಎಲ್ಲ ಈ ರೀತಿ ಓಡಾಟ. ಒಳ್ಳೆ ಮೂವ್ಮೆಂಟ್ ಆಗಿದೆ ಮಾತ್ರ. ನಿನ್ನೆನೂ ಕೂಡ ಅಷ್ಟೇ ಫಾಸ್ಟ್ ಆಗಿ ನಡ್ಕೊ ಬಂದಿದ್ದಾನೆ, ಹೈವೇನ ದಾಟಿದ್ದಾನೆ ವೈಲ್ಡ್ ಭೀಮಾ.